ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಫ್ರೆಂಡ್ಸ್ಗಳು ಮನೋಜ್ ಶೋರೂಮಲ್ಲಿ ಚೀಟಿ ಕಟ್ಟಿರ್ತಾರೆ. ಮಗನ ಹುಷಾರಿಲ್ಲ, ಚೀಟಿ ಕೊಡಿ ಅಂತ ಮೀನಾ ಫ್ರೆಂಡ್ಸ್ಗಳು ಮನೋಜ್ ಶೋರೂಮಲ್ಲಿ ಕೇಳಿರ್ತಾರೆ. ಆಗ ಮನೋಜ್ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾನೆ. ಅವ್ರುಗಳೆಲ್ಲ ಮೀನಾ ಜೊತೆ ಸೇರಿ ಸೂರ್ಯನ್ಗೆ ದೂರ ತೊಗೊಂಡು ಬಂದು ಹೇಳ್ತಾರೆ. ಅದೇಗ ಅವನು ದುಡ್ಡು ಕೊಡಲ್ಲ ಅಂತಿದ್ದಾನೋ ನಾನು ನೋಡ್ತೀನಿ ಅಂತ ಸೂರ್ಯ ಎಲ್ಲನೂ ಕರ್ಕೊಂಡು ಶೋರೂಮಿಗೆ ಬರ್ತಾನೆ. ಈ ಕಡೆ ಶಾಂತಿ ಯೋಗ ಡ್ರೆಸ್ ಹಾಕೊಂಡು ರೂಮಿಂದ ಹೊರಗೆ ಬರ್ತಾಳೆ. ರಂಗನಾಥ್ ಅವರು ಶಾಂತಿನೇ ನೋಡ್ತಿರೋವಾಗ, ಏನ್ರಿ ನನ್ನ ನಾಗ್ ನೋಡ್ತಿದ್ದೀರಾ ಅಂತ ಕೇಳ್ತಾಳೆ. ಏನೋ ಎಲ್ಲ ಹೊಸ್ದಾಗ್ ಕಾಣ್ತಿದೀಯಲ್ಲೇ ಶಾಂತಿ ಅಂತಾರೆ ರಂಗನಾಥ್ ಅವರು. ಹೌದ್ರಿ, ಈ ಡ್ರೆಸ್ಸು ಹೊಸಾದೇ ಅಂತಾಳೆ ಶಾಂತಿ. ಈ ಥರ ಡ್ರೆಸ್ಗಳನ್ನೆಲ್ಲ ನೀನು ಹೊಸ್ದಾಗ್ ಹಾಕ್ತಿದೀಯಲ್ಲ ಅಂತ ಕೇಳಿದೆ ಅಂತಾರೆ. ಅದಕ್ಕೆ ಇಂಥ ಕಾರಣ ಇದೆ ಅಂತಾಳೆ ಶಾಂತಿ. ಏನು ಕಾರಣ ಅದು ಅಂತಾರೆ ರಂಗನಾಥ್ ಅವರು. ಅದೆಲ್ಲ ನಡೆದಾದ್ಮೇಲೆ ಗೊತ್ತಾಗುತ್ತೆ ಅಂತಾಳೆ. ನನಗೊಂದು ದೊಡ್ಡ ಪುರಸ್ಕಾರ ಸಿಗುತ್ತೆ ಅಂತಾಳೆ. ಏನು ಪುರಸ್ಕಾರನ ಅಂತಾರೆ ರಂಗನಾಥ್ ಅವರು. ಈ ಊರು ತುಂಬ ನನ್ನ ಹೆಸರು ಕೀರ್ತಿಯೆಲ್ಲ ಹರಡುತ್ತೆ. ಇದುವರೆಗೂ ನೀವು ನನ್ನ ಹೆಂಡತಿ ಶಾಂತಿ ಅಂತ ಹೇಳ್ತಿದ್ರಲ್ವಾ ಅಂತಾಳೆ. ಹೌದು ಅಂತಾರೆ ರಂಗನಾಥ್ ಅವರು. ಇದಾದ ನಂತರ ಶಾಂತಿ ಗಂಡ ನಾನು ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಬರ್ಬೋದು ಅಂತಾಳೆ. ಆಗ ರಂಗನಾಥ್ ಅವರು, ನೋಡು ಶಾಂತಿ, ಅವತ್ತೇ ನಾನು ಹೇಳಿದ್ದೀನಿ ಯಾವ ಎಡವಟ್ಟನ್ನು ಮಾಡ್ಕೋಬೇಡ ಅಂತಾರೆ. ಆಗ ಶಾಂತಿ, ಮಾತಾಡಿ ಮಾತಾಡಿ ಆದಷ್ಟು ಬೇಗ ನಾನು ಏನೇನು ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ ಅಂತಾಳೆ. ಆಗ ರಂಗನಾಥ್ ಅವರು, ಏನು ಬೇಕಾದರೂ ಮಾಡ್ಕೋ, ಆದರೆ ಹೊಸ ಸಮಸ್ಯೆಗಳನ್ನ ಮಾತ್ರ ತಗೊಂಡು ಬರಬೇಡ ಅಂತಾರೆ. ಯಾವ ಒಂದು ಸಣ್ಣ ಸಮಸ್ಯೆನೂ ಬರಲ್ಲ, ಇನ್ಮೇಲೆಲ್ಲ ಒಳ್ಳೇದೇ ನಡೆಯುತ್ತೆ ಅಂತಾಳೆ. ಶಾಂತಿ ಹೇಳ್ತಿರುವಾಗ ಶ್ರುತಿ ಅಲ್ಲಿಗೆ ಬರ್ತಾಳೆ. ಅತ್ತೆ ತುಂಬ ಯಂಗಾಗಿ ಕಾಣ್ತಿದ್ದೀರಾ, ನೈಸ್ ಕಾಸ್ಟ್ಯೂಮ್ ಅಂತಾಳೆ. ಶ್ರುತಿ ಚೆನ್ನಾಗಿದೆ ಏನಮ್ಮ ಅಂತ ಶಾಂತಿ ಕೇಳ್ತಾಳೆ. ತುಂಬ ಚೆನ್ನಾಗಿದೆ ಅತ್ತೆ ಅಂತ ಶ್ರುತಿ ಹೇಳ್ತಿರುವಾಗ ಬಾ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಶ್ರುತಿನ ಪರ್ಸನಲ್ ಆಗಿ ಹೊರಗಡೆ ಕರ್ಕೊಂಡು ಹೋಗ್ತಾಳೆ. ಏನ್ ವಿಷಯ ಅತ್ತೆ, ಸೀಕ್ರೆಟ್ ಆಗಿ ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಅಂತ ಶ್ರುತಿ ಕೇಳ್ತಾಳೆ. ಶ್ರುತಿ, ನನ್ಗೆ ಈ ಡ್ರೆಸ್ಸಲ್ಲಿ ಫೋಟೋ ತೆಕ್ಕೊಡಮ್ಮ ಅಂತ ಕೇಳ್ತಾಳೆ. ಫೋಟೋನಾ, ಏನು ಕತೆ ಅಂತ ಶ್ರುತಿ ಕೇಳ್ತಾಳೆ. ಅದೇ ಶ್ರುತಿ, ಡ್ಯಾನ್ಸ್ ಕ್ಲಾಸ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದೀನಲ್ವಾ, ಈಗ ಹೊಸ್ದಾಗಿ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತಾಳೆ. ಏನತ್ತೆ ನಿಮ್ಗೆ ಯೋಗ ಎಲ್ಲ ಬರುತ್ತಾ ಅಂತ ಶ್ರುತಿ ಕೇಳ್ತಾಳೆ. ಅದನ್ನೆಲ್ಲ ನಾನು ಚಿಕ್ಕ ವಯಸ್ಸಲ್ಲೇ ಕಲ್ತಿದ್ದೀನಮ್ಮ, ಬೇರೆಯವ್ರಿಗೆಲ್ಲ ಕಲ್ಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಅಂತಾಳೆ. ಕಂಗ್ರಾಟ್ಸ್ ಅತ್ತೆ, ಯೋಗ ಕ್ಲಾಸ್ಗೆ ಅಂದರೆ ತುಂಬ ಜನ ಬರ್ತಾರೆ, ಈಗೆಲ್ಲ ಡಿಪ್ರೆಷನು ಟೆನ್ಷನ್ ಎಲ್ಲ ಜಾಸ್ತಿನೇ ಇರುತ್ತೆ, ಯೋಗ ಮಾಡಿದರೆ ಬಾಡಿನೂ ಫಿಟ್ ಆಗಿರುತ್ತೆ, ಟೆನ್ಷನ್ನು ಇರೋಲ್ಲ ಅಂತಾಳೆ. ಹೌದಮ್ಮ, ನಮ್ಮಪ್ಪ ಯೋಗ ತುಂಬ ಚೆನ್ನಾಗಿ ಮಾಡ್ತಿದ್ರು, ಆದರೆ ಐವತ್ತೆಂಟು ವರ್ಷಕ್ಕೆ ಹೋಗ್ಬಿಟ್ರು ಅಂತಾಳೆ. ಅದೇ ಗತೆ ಅಂತ ಶ್ರುತಿ ಕೇಳ್ತಾಳೆ. ಏನ್ ಮಾಡೋದಮ್ಮ, ಎಲ್ಲ ವಿಧಿ ಅಂತಾಳೆ ಶಾಂತಿ. ಅದೇ ಗತೆ ಅಂತಾಳೆ ಶ್ರುತಿ. ವಿಧಿ ಆಟ ಮುಗಿದ್ಮೇಲೆ ಯೋಗ ಕೂಡ ಕಾಪಾಡಲ್ಲಮ್ಮ ಅಂತ ಶಾಂತಿ ಹೇಳ್ತಿರುವಾಗ ಶ್ರುತಿ ಜೋರಾಗಿ ನಗ್ತಾಳೆ. ಅಯ್ಯೋ, ಏನಕ್ಕೆ ಇವಳು ಈ ಥರ ನಗ್ತಿದ್ದಾಳೆ ಅಂತ ಶಾಂತಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಸರಿ ಅತ್ತೆ, ಫೋಟೋ ತೆಗಿಲ್ಲ ಅಂತ ಹೇಳ್ತಾಳೆ ಶ್ರುತಿ. ಕ್ಲಾಸ್ ಶುರು ಮಾಡಬೇಕಾದ್ರೆ ಫೋಟೋನೆಲ್ಲ ಹಾಕ್ಬೇಕಮ್ಮ, ಇದನ್ ಮಾತ್ರ ಯಾರಿಗೂ ಹೇಳ್ಬೇಡಮ್ಮ ಶ್ರುತಿ, ನೀನ್ ತಾನೇ ಫೋಟೋ ತೆಗಿತಿರೋದು, ಅದಕ್ಕೆ ನಿನಗೆ ಮಾತ್ರ ಹೇಳಿದ್ದೀನಿ ಅಂತಾಳೆ ಶಾಂತಿ. ಸರಿ ಅತ್ತೆ, ಬನ್ನಿ ಫೋಟೋ ತೆಗಿತೀನಿ ಅಂತ ಶ್ರುತಿ ಹೇಳ್ತಾಳೆ. ಶಾಂತಿ ಯೋಗ ಪೋಸ್ಗಳನ್ನ ಕೊಡ್ತಾ ಇರ್ತಾಳೆ. ಶ್ರುತಿ ಫೋಟೋ ತೆಗಿತಾ ಇರ್ತಾಳೆ. ನೆಕ್ಸ್ಟ್ ನೆಕ್ಸ್ಟ್ ಅಂತಿರ್ತಾಳೆ. ರಂಗನಾಥ್ ಅವರು ನೋಡ್ತಾ ಕುಳ್ತಿರ್ತಾರೆ. ಈ ಕಡೆ ತೆಗಿ ಆ ಕಡೆ ತೆಗಿ ಅಂತ ಶಾಂತಿ ಕೂಡ ಹೇಳ್ತಿರ್ತಾಳೆ. ಆಗಲ್ಲಿಗೆ ರವಿ ಬರ್ತಾನೆ. ಶಾಂತಿನ ನೋಡಿ, ಅಪ್ಪ ಅಪ್ಪ ಏನಪ್ಪ ಇದು, ಅಮ್ಮ ಧ್ಯಾನ ಮಾಡ್ತಿದಾರಲ್ಲ ಅಂತ ಕೇಳ್ತಾನೆ. ಅವಳು ಬಾಯಿ ಮುಚ್ಕೊಂಡು ಕುಳ್ತಿರೋದು ನಿನಗೆ ಧ್ಯಾನ ಅನಿಸ್ತಿದೆಯೇನಪ್ಪ ಅಂತಾರೆ ರಂಗನಾಥ್ ಅವರು. ಅಮ್ಮ, ಸ್ವಾಮಿಗಳಾಗೋಕೆ ಏನಾದರೂ ದೀಕ್ಷೆ ತಗೋತಿದ್ದೀರಾ ಅಂತಾನೆ ರವಿ. ಏಯ್, ನೋಡಿದೀಯ ಶ್ರುತಿ, ಇದಕ್ಕೆ ನಾನು ಯಾರ ಜೊತೆ ಏನು ಹೇಳಲ್ಲ ಅಂತ ಹೇಳಿದ್ದು. ಏನೋ ನನ್ನ ನೋಡಿದ್ರೆ ಸ್ವಾಮಿಗಳ ಥರ ನಾ ಕಾಣಿಸ್ತಿದ್ದೀನಿ ಅಂತಾಳೆ ಶಾಂತಿ. ಇಲ್ಲಮ್ಮ, ಧ್ಯಾನ ಸ್ಥಿತಿಲಿ ಇದ್ರಲ್ಲ ಅದಕ್ಕೆ ಕೇಳಿದೆ ಅಂತಾನೆ ರವಿ. ಲೇ ಇರೋ ರವಿ ಅಂತ ಶ್ರುತಿ ಹೇಳ್ತಾಳೆ. ಏ ನೀವು ಬೇರೆ ಪೋಸ್ ಕೊಡಿ ಅಂತ ಕೇಳ್ತಾಳೆ. ಏನು ಪೋಸಾ ಅಂತಾನೆ ರವಿ. ಫೋಟೋ ಶೂಟ್ ಮಾಡ್ತಿದ್ದಾರೆ ಕಣೋ ಅಂತಾರೆ ರಂಗನಾಥ್ ಅವರು. ಏನು ಫೋಟೋ ಶೂಟಾ, ಏನಕ್ಕಪ್ಪ ಅಂತಾನೆ ರವಿ. ಏನೋ ಹೊಸ್ದಾಗಿ ಮಾಡ್ತೀನಿ ಅಂತ ಹೋಗ್ತಿದ್ದಾಳೆ ಅಂತಾರೆ ರಂಗನಾಥ್ ಅವರು. ಏನಮ್ಮ ಮಾಡಕ್ ಕೊಡ್ತಿದ್ಯಾ ಅಂತ ರವಿ ಕೇಳ್ತಾನೆ. ಏಯ್ ಯಾಕೆ ಏನು ಅಂತ ಕೇಳಬಾರ್ದು, ಕಾಲ ಬಂದಾಗ ಅದಾಗದೇ ಎಲ್ಲ ಗೊತ್ತಾಗುತ್ತೆ ಅಂತಾಳೆ ಶಾಂತಿ. ನೀನ್ ಫೋಟೋ ತೆಗಿಯಮ್ಮ ಅಂತ ಪೋಸ್ ಕೊಡ್ತಿರ್ತಾಳೆ ಶಾಂತಿ. ಈ ಕಡೆ ಈ ಕಡೆ ಸೂರ್ಯ ಕೋಪ ಮಾಡ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಶೋರೂಮಿಗೆ ಬರ್ತಾನೆ. ಅಲ್ಲಿ ರಾಜ ಅಲ್ಲೇ ಇರ್ತಾನೆ. ಯಾರವನು ತೋರಿಸಿ ಅಂತ ಕೇಳ್ತಾನೆ ಸೂರ್ಯ. ಮೀನಾ ಫ್ರೆಂಡ್ಸು ಅವನೇ ಅಂತ ತೋರಿಸ್ತಾರೆ. ಆಗ ಸೂರ್ಯ ಕೋಪದಲ್ಲಿ ಅವನು ಕುತ್ತಿಗೆ ಪಟ್ಟಿ ಹಿಡ್ದು, ಏಯ್ ನೀನು ತುಂಬಾ ದೊಡ್ಡ ಮನುಷ್ಯನಾ, ಕಟ್ಟಿರೋ ದುಡ್ಡನ್ನ ವಾಪಸ್ ಕೇಳಿದ್ರೆ ನೀನು ಕೊಬ್ಬಲ್ ಮಾತಾಡ್ದೀಯ ಅಂತ ಸೂರ್ಯ ಹಾಗಂತಿರುವಾಗ ಮನೋಜ್ ಬಂದ್ಬಿಟ್ಟು, ಏಯ್ ಏಯ್ ನೀನ್ ಯಾಕೋ ಅವನ ಹತ್ರ ತಕರಾರು ಮಾಡ್ತಿದೀಯಾ ಅಂತಾನೆ. ಏನ್ ಮೀನಾ ಶೋರೂಮಿಗೆ ಬಂದು ರೌಡಿತನ ಎಲ್ಲ ಮಾಡ್ತಿದ್ದಾರೆ ಹಾಗಂತ ರೋಹಿಣಿ ಹೇಳ್ತಾಳೆ. ನಿಮ್ ಶೋರೂಮಿಗೆ ಬಂದು ರೌಡಿತನ ಎಲ್ಲ ಮಾಡ್ತಿಲ್ಲ ನಾವು, ನಿಮ್ ಶೋರೂಮಲ್ಲಿ ಆಫರ್ ಕೊಟ್ಟಿದ್ರಲ್ಲ ಅದಕ್ಕೆ ದುಡ್ಡು ಕಟ್ಟಿರೋರು ಅಂತಾಳೆ ಮೀನಾ. ಸರಿ ಅದಕ್ಕೇನೀಗ ಅಂತಾಳೆ ರೋಹಿಣಿ. ಅರ್ಜೆಂಟ್ ಇದೆ, ನಿಮ್ಮ ಅಂಗಡಿಯಲ್ಲಿ ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಡಿ ಅಂತ ಕೇಳಿದ್ರೆ ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಡೋಕ್ಕಾಗಲ್ಲ ಅಂತ ಇವರು ಕೊಬ್ಬಲ್ಲಿ ಮಾತಾಡಿದ್ರಂತೆ ಹಾಗಂತ ಮೀನಾ ಹೇಳ್ತಾಳೆ. ಅದಕ್ಕೆ ಅಂತ ನಮ್ಮ ಸ್ಟಾಫ್ನ ಇಲ್ಲಿಗೆ ಬಂದು ಎದುರಿಸ್ತಿದ್ದೀರಾ ಅಂತಾಳೆ ರೋಹಿಣಿ. ಅದಕ್ಕೆಲ್ಲ ಬಂದು ಎದುರಿಸ್ತಾ ಇಲ್ಲ ಪಾರ್ಲರಮ್ಮ, ಇವನೇನಂತ ಹೇಳಿದಾನೆ ಗೊತ್ತಾ ಅವ್ರಿಗೆ, ನಿಮ್ಗೆಲ್ಲ ದುಡ್ಡು ಕಟ್ಟೋಕ್ಕಾಗ್ಲಿಲ್ಲ ಅಂದ್ರೆ ಚೀಟಿ ಯಾಕೆ ಕಟ್ತೀರಾ ಅಂತ ಕೆಟ್ಟದಾಗಿ ಮಾತಾಡಿದಾನೆ ಅಂತಾನೆ ಸೂರ್ಯ. ರಾಜ ಅಂತ ಹೆಸರಿಟ್ಕೊಂಡ್ಬಿಟ್ರೆ ಇವನೇನು ದೊಡ್ಡ ರಾಜನ ಅಂತ ಸೂರ್ಯ ಅವನಿಗೆ ಹೊಡಿಯಕ್ಕೆ ಹೋಗ್ತಾನೆ. ಆಗ ಮನೋಜ ತಡಿತಾನೆ. ಲೇ ಲೇ ಅವ್ನು ಕೊಡಲ್ಲ ಅಂತ ಹೇಳಿದ್ರಲ್ಲಿ ತಪ್ಪೇನೋ ಇದೆ, ಅವ್ರು ಕಟ್ಟಿರೋ ಚೀಟಿ ಮುಗಿದೇನೆ ಅದೇಗೋ ದುಡ್ಡು ಕೊಡೋಕ್ಕಾಗುತ್ತೆ, ಅಥವಾ ವಸ್ತುಗಳನ್ನ ತಾನೇ ಹೇಗೋ ಕೊಡೋಕ್ಕಾಗುತ್ತೆ ಅಂತಾನೆ. ದುಡ್ಡಂತೂ ವಾಪಸ್ ಕೊಡೋಕ್ಕಾಗಲ್ಲ, ಅದು ಈ ಅಂಗಡಿ ಪಾಲಿಸಿ ಅಂತಾನೆ. ಹೌದೌದು, ಇದು ದೊಡ್ಡ ಇನ್ಸೂರೆನ್ಸ್ ಪಾಲಿಸಿ ನೋಡು. ಏಯ್ ಅವ್ರ ಮಗನಿಗೆ ಹುಷಾರಿಲ್ದೇನೆ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಕಣೋ, ಅದಕ್ಕೇನೆ ಅವರು ದುಡ್ಡು ಕೇಳ್ತಿರೋದು, ಆ ದುಡ್ಡನ್ನ ಅವ್ರಿಗೆ ಕೊಡಬೇಕು ತಾನೆ, ಅವ್ರ ದುಡ್ಡನ್ನೇ ಅಲ್ವಾ ಅವ್ರು ಕೇಳ್ತಿರೋದು ಅಂತಾನೆ ಸೂರ್ಯ. ಅದೇ ಅಲ್ವಾ, ನೀನು ಓದ್ಕೊಂಡಿದ್ರೆ ಎಲ್ಲ ಗೊತ್ತಾಗಿರೋದು ಅಂತಾನೆ ಮನೋಜ. ಆಗ ಮೀನಾ ಸಾಕು ನಿಲ್ಸಿ, ಎಲ್ಲ ವಿದ್ಯೆನೂ ನೀವೇ ಕಲ್ತಿರೋರ್ ಥರ ಯಾವಾಗಲೂ ಅದನ್ನೇ ಹೇಳ್ತಿರ್ಬೇಡಿ, ವಿದ್ಯೆ ಕಲ್ತಿಲ್ಲ ಅಂದ್ರೂ ನ್ಯಾಯ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಮೊದಲು ಇವ್ರಿಗೆ ದುಡ್ಡು ಕೊಡಿ ಅಂತಾಳೆ ಮೀನಾ. ಮೀನಾ ಇವ್ರುಗಳ ಥರ ಶೋರೂಮಲ್ಲಿ ಬೇಕಾದಷ್ಟು ಜನ ದುಡ್ಡು ಕಟ್ಟಿದ್ದಾರೆ, ಇವ್ರುಗಳ ಥರ ಅರ್ಜೆಂಟ್ ಇದೆ ದುಡ್ಡು ಕೊಡಿ ಅಂದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಿ ಅಂತಾಳೆ ರೋಹಿಣಿ. ನೋಡಿ ಪಾರ್ಲರಮ್ಮ, ಇವ್ರ ಮಗ ವಿದ್ದು ಹಾಸ್ಪಿಟಲ್ನಲ್ಲಿದ್ದಾನೆ, ಇದಕ್ಕೆಲ್ಲ ರೂಲ್ಸ್ ಅಂತ ನೋಡಬಾರ್ದು, ಸ್ವಲ್ಪ ಮಾನವೀಯತೆಯಿಂದ ನೋಡಿ, ಈಗ ಇವ್ರಿಗೆ ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಡಿ ಅಂತ ಕೇಳ್ತಾನೆ ಸೂರ್ಯ. ರೋಹಿಣಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಬರೀ ದುಡ್ಡು ಸಂಪಾದನೆ ಮಾಡೋದಷ್ಟೇ ಅಲ್ಲ, ಸ್ವಲ್ಪ ಪುಣ್ಯನೂ ಸಂಪಾದನೆ ಮಾಡ್ಬೇಕು ಅಂತಾಳೆ ಮೀನಾ. ನಾವೇನು ಪುಣ್ಯ ತಗೊಳಕ ಅಂಗಡಿ ಇಟ್ಟಿರೋದು, ನಮಗ್ ಪುಣ್ಯ ಎಲ್ಲ ಬೇಕಾಗಿಲ್ಲ ಅಂತಾನೆ ಮನೋಜ. ಲೇ ನೀನ್ ಅಪ್ಪನ ದುಡ್ಡಲ್ಲಿ ತಾನೇ ಶೋರೂಮ್ ಸ್ಟಾರ್ಟ್ ಮಾಡಿದ್ದು, ಈಗ ದುಡ್ಡು ಕೊಡ್ತೀಯಾ ಅಥವಾ ಅಪ್ಪಂಗೆ ಫೋನ್ ಮಾಡಿ ಹೇಳ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ರೋಹಿಣಿ, ಇವನ್ಗೆ ದುಡ್ಡು ಕೊಟ್ಬಿಡೋಣ, ಈಗ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅಪ್ಪನ ಜೊತೆ ಬೇರೆ ತರನೇ ಹೇಳಿ ತುಂಬಾ ದೊಡ್ಡ ಸಮಸ್ಯೆನೇ ತಂದಿಟ್ಬಿಡ್ತಾನೆ. ಏನೋ ಈಗ ದುಡ್ಡು ತಾನೇ ಕೊಡ್ಬೇಕು, ಎಷ್ಟು ಕೊಡ್ಬೇಕು ಅಂತ ಕೇಳ್ತಾನೆ. ಒಬ್ರು ಹದಿನೈದು ಸಾವಿರ ಹೇಳ್ತಾರೆ, ಇನ್ನೊಬ್ರು ಹತ್ತು ಸಾವಿರ ಹೇಳ್ತಾರೆ. ಏನು after all twenty five thousand ತಾನೇ, ಇಷ್ಟಕ್ಕೆ ಇವನನ್ ಬೇರೆ ಕರ್ಕೊಂಡ್ ಬಂದ್ರ, ಈ ಕಡೆ ಬಾ ರೋಹಿಣಿ ಅಂತ ಮನೋಜ್ ದುಡ್ಡು ತರಕ್ ಹೋಗ್ತಾನೆ. ಆಗ ರೋಹಿಣಿ ಶಾಕ್ ಆಗಿ ಮನೋಜ್ ಹಿಂದೆ ಓಡೋಗ್ತಾಳೆ.
ಎಲ್ಲರೂ ಕಾರ್ಡಲ್ಲಿ ಪೇ ಮಾಡಿದ್ದಾರೆ, ಇಲ್ಲೊಂದು ಎರಡು ಮೂರು ಸಾವಿರ ಇರಬೇಕು ಅಷ್ಟೇ, ದುಡ್ಡು ಎಲ್ಲಿಂದ ತಂದ್ಕೊಡೋದು ಅಂತ ಮನೋಜ್ ಹೇಳ್ತಿರುವಾಗ ಅದಕ್ಕೆ ಕೊಡೋದು ಬೇಡ ಅಂತ ಹೇಳಿದ್ದು ಮನೋಜ್ ಅಂತಾಳೆ ರೋಹಿಣಿ. ಇರು ರೋಹಿಣಿ, ಲಾಕರಲ್ಲಿ ದುಡ್ಡಿದೆಯಲ್ಲ ಅದನ್ನೇ ತಗೊಂಡ್ ಬಾ ಅಂತಾನೆ ಮನೋಜ್. ಅಯ್ಯಯ್ಯೋ, ಆ ದುಡ್ಡನ್ನೇ ತಾನೇ ನಾನು ಎತ್ಕೊಂಡೋಗಿರೋದು ಅಂತ ರೋಹಿಣಿ ಯೋಚನೆ ಮಾಡ್ತಿರುವಾಗ ಮನೋಜ್, ರೋಹಿಣಿ ಏನು ಯೋಚನೆ ಮಾಡ್ತಿದೀಯಾ, ಹೋಗು ಲಾಕರಲ್ಲಿ ದುಡ್ಡು ತಗೊಂಡ್ ಬಾ ಅಂತಾನೆ. ಇಲ್ಲ ಮನೋಜ್, ಅದನ್ನ ಬ್ಯಾಂಕಲ್ಲಿ ಕಟ್ಟೋಕಲ್ವಾ ಇಟ್ಟಿರೋದು, ನಾನು ಅವ್ರ ಜೊತೆ ಮಾತಾಡಿ ಸಂಭಾಳಿಸ್ತೀನಿ, ನೀನು ಬಾ ಅಂತ ಹೇಳ್ತಿರ್ತಾಳೆ. ಇಲ್ಲಿ ಕೇಳಿ ಅಲ್ಲಿ ಕ್ಯಾಶ್ ಇಲ್ಲ, ನೀವಿಬ್ರು ನಾಳೆ ಬನ್ನಿ, ದುಡ್ಡನ್ನ ರೆಡಿ ಮಾಡಿ ಇಟ್ಟಿರ್ತೀನಿ ಅಂತಾಳೆ ರೋಹಿಣಿ. ಆಗ ಮೀನಾ, ಏನ್ ರೋಹಿಣಿ ಇದು, ನಾಳೆಗೆ ಬನ್ನಿ ಅಂತ ಹೇಳ್ತಿದ್ದೀರಾ, ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಬೇಕು ಅಂತ ಹೇಳ್ತಿಲ್ವಾ, ಇವ್ರು ತಾನೇ ಹೇಳಿದ್ದು after all twenty five thousand ಅಂತ, ಅದಕ್ಕೆ ಯಾಕೆ ನಾಳೆ ಬಾ ಅಂತ ಹೇಳಬೇಕು, ಈಗಲೇ ಕೊಡಿ ಅಂತಾಳೆ ಮೀನಾ. ರೋಹಿಣಿ, ಸುಮ್ಮನೆ ಯಾಕೆ ಇವ್ರ ಜೊತೆ ಮಾತಾಡ್ತಿದ್ಯಾ, ನಾನು ಲಾಕರ್ನಲ್ಲಿ ದುಡ್ಡು ತೊಗೊಂಡು ಬರ್ತೀನಿ ಅಂತ ಮನೋಜ್ ಹೋಗ್ತಾನೆ. ಮನೋಜ್ ಹೋಗಿ ಲಾಕರ್ ಓಪನ್ ಮಾಡ್ತಾನೆ. ಲಾಕರ್ನಲ್ಲಿ ದುಡ್ಡು ಇಲ್ದಿರೋದನ್ನ ನೋಡಿ ಶಾಕ್ ಆಗ್ತಾನೆ. ರೋಹಿಣಿ ರೋಹಿಣಿ ಲಾಕರಲ್ಲಿ ಇಟ್ಟಿದ್ದ ದುಡ್ಡೇ ಕಾಣ್ತಿಲ್ವಲ್ಲ ಅಂತ ಮನೋಜ ಕೇಳ್ತಾನೆ. ಏನು ಹೇಳ್ತಿದ್ದೀರಾ ಮನೋಜ್, ಚೆನ್ನಾಗಿ ನೋಡಿದ್ರಾ, ಅದರಲ್ಲೇ ತಾನೇ ದುಡ್ಡು ಇಟ್ಟಿರೋದು, ಮೂರು ಲಕ್ಷ ರೂಪಾಯಿ ಅದರಲ್ಲೇ ಇರಬೇಕು, ಸರಿಯಾಗಿ ನೋಡಿ ಅಂತಾಳೆ. ಚೆನ್ನಾಗಿ ನೋಡಿದೆ ರೋಹಿಣಿ, ಅದರಲ್ಲಿ ಇಲ್ಲ ಅಂತಾನೆ ಮನೋಜ್. ಲಾಕರ್ನಲ್ಲೇ ಇರ್ಬೇಕಲ್ಲ, ಅದು ಎಲ್ಲಿಗೋಯ್ತು ಅಂತ ರೋಹಿಣಿ ಯೋಚನೆ ಮಾಡೋ ಥರ ನಾಟಕ ಮಾಡ್ತಾಳೆ. ಹಾಗಾದ್ರೆ ದುಡ್ಡು ಕಳ್ತನ ಆಗೋಯ್ತಾ ಅಂತಾಳೆ ರೋಹಿಣಿ. ಅದೇಗ್ ಸಾಧ್ಯ ರೋಹಿಣಿ, ನೀನು ನಾನು ತಾನೇ ಲಾಕರ್ ಓಪನ್ ಮಾಡೋದು ಅಂತಾನೆ ಮನೋಜ್. ಏನ್ರಿ ದುಡ್ಡೇ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಮೀನಾ ಕೇಳ್ತಾಳೆ. ಏಯ್, ಇದೆಲ್ಲ ನಂಬೋ ಥರನಾ ಇದೆ, ಏನೋ ದುಡ್ಡು ಕೊಡ್ಬೇಕಾಗುತ್ತೆ ಅಂತ ಏನಾದ್ರೂ ಪ್ಲಾನ್ ಮಾಡ್ತಿದೀಯಾ? ಅದೇಗೋ ಲಾಕರಲ್ಲಿ ಇಟ್ಟಿದ್ ಮೂರು ಲಕ್ಷ ಕಾಣ್ತಿಲ್ಲ ಅಂತ ಹೇಳ್ತಿದೀಯಲ್ಲ ಅಂತಾನೆ ಸೂರ್ಯ. ಲೇ ಸೂರ್ಯ, ನೀನ್ ಸ್ವಲ್ಪ ಸುಮ್ಮನೆ ಇದ್ಬಿಡಪ್ಪ, ಲಾಕರಲ್ಲಿ ಇಟ್ಟಿದ್ದ ದುಡ್ಡು ಕಾಣಿಸ್ತಿಲ್ಲ ಅಂತ ನಾನೇ ತಲೆ ಕೆಡ್ಸ್ಕೊಂಡಿದ್ದೀನಿ ಅಂತಾನೆ ಮನೋಜ. ಹೇಗ್ ರೋಹಿಣಿ, ಯಾರು ಎತ್ಕೊಳಕ್ ಸಾಧ್ಯ, ಲಾಕರ್ನ ಒಡ್ದಿರೋ ತರನು ಕಾಣಿಸ್ತಿಲ್ಲ ನೋಡಿದ್ರೆ ಅಂತಾನೆ ಮನೋಜ. ನೈಟು ನಾವು ಮನೆಗೆ ಹೋದ್ಮೇಲೆ ಇಲ್ಲಿರೋದು ಇವ್ರಿಬ್ರೇ ತಾನೆ ರೋಹಿಣಿ ಹಾಗಂತಿರುವಾಗ ಮನೋಜ ರಾಜ ಮತ್ತೆ ರಾಣಿನ ಕೇಳ್ತಾನೆ. ನೈಟ್ ನೀವಿಬ್ರೇ ತಾನೇ ಇಲ್ಲಿರೋದು, ಲಾಕರಲ್ಲಿರೋ ದುಡ್ಡೇನಾಯ್ತು ಅಂತಾನೆ ಮನೋಜ. ಅಣ್ಣ ನಮ್ಮೇಲೆ ಡೌಟ್ ಬರ್ತಿದ್ದೀರಾ ಅಣ್ಣ, ನಮ್ಮನ್ನೇ ಕಳ್ಳರು ಅಂತಿದ್ದೀರಾ ಅಂತ ರಾಜ ರಾಣಿ ಇಬ್ರು ಹೇಳ್ತಾರೆ. ಆಗ ರೋಹಿಣಿ, ಬೇರೆ ಯಾರು ಹೊರ್ಗಡೆಯಿಂದ ಕಳ್ಳರು ಬರ್ತಾರೆ, ನಿಮ್ಮ ಹತ್ರನೇ ಕೀ ಇರೋದು, ನೀವೇ ನೈಟ್ ಹೊತ್ತು ಇಲ್ಲೇ ಮಲ್ಕೊಳ್ಳೋದು, ಮೇಲೆ ದುಡ್ಡನ್ನ ನೀವೇ ತಗೊಂಡಿರೋದು ಅಂತಾಳೆ. ಕರೆಕ್ಟ್ ರೋಹಿಣಿ, ನನಗೆ ಇವ್ರ ಮೇಲೆ ಡೌಟ್ ಇತ್ತು, ಅದಕ್ಕೆ ಇವರು ಪ್ಲಾನ್ ಮಾಡ್ಕೊಂಡಿದ್ರು ಅನ್ಸುತ್ತೆ, ಏ ಈ ದುಡ್ಡು ಎಲ್ರು ಅಂತ ಕೇಳ್ತಾನೆ. ಅಯ್ಯಯ್ಯೋ ಅಣ್ಣ, ನೀವೇನಣ್ಣ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ನಾವು ಕಳ್ಳರಲ್ಲ ಅಣ್ಣ ಅಂತಾಳೆ ರಾಹಿಣಿ. ಸುಮ್ಮನೆ ಇಲ್ಲೆಲ್ಲ ಡ್ರಾಮಾ ಮಾಡಬೇಡಿ, ನಾನೀಗ ಪೊಲೀಸಿಗೆ ಫೋನ್ ಮಾಡಿ ಅವ್ರನ್ನೇ ಕರೆಸ್ತೀನಿ ಅಂತಾನೆ ಮನೋಜ. ಅಣ್ಣ ನಾವಂಥವ್ರಲ್ಲ ಅಣ್ಣ, ನಾವು ಕಳ್ಳರಲ್ಲ ಅಣ್ಣ, ನಮ್ಮನ್ನ ನಂಬಿ ಅಣ್ಣ, ನಾವು ಜೀವನ ಮಾಡೋಕ್ಕೋಸ್ಕರ ಇಲ್ಲಿಗೆ ಕೆಲ್ಸಕ್ಕೆ ಬಂದಿದ್ದು ಅಂತಾಳೆ ರಾಣಿ. ಆಗ ಸೂರ್ಯ ಬಂದ್ಬಿಟ್ಟು, ಲೇ ಕೆಲಸ ಮಾಡೋರೆಲ್ಲರನ್ನು ಯಾಕೋ ಬೈತೀಯಾ, ನಿನ್ನ ಶೋರೂಮಲ್ಲಿ ಸಿ ಸಿ ಟಿ ವಿ ಇರಬೇಕಲ್ಲ, ಅದನ್ನು ಚೆಕ್ ಮಾಡು, ದುಡ್ಡನ್ನ ಯಾರು ತಗೊಂಡಿದ್ದಾರೆ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ಅಂತಾನೆ. ಕರೆಕ್ಟಾಗಿ ಹೇಳ್ದೆ ನೋಡು, ಈಗಲೇ ಹೋಗಿ C C T V check ಮಾಡ್ತೀನಿ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಸದ್ಯ ಸರಿಯಾದ ಸಮಯಕ್ಕೆ C C T V off ಮಾಡಿದ್ದೆ, ಇಲ್ಲ ಅಂದಿದ್ರೆ ನಾನು ಸಿಕ್ಕಾಕೊಂಡ್ ಬಿಡ್ತಿದ್ದೆ ಅಂತ ಅನ್ಕೋತಿರ್ತಾಳೆ. ಮನೋಜ್ ಹೋಗಿ C C T V check ಮಾಡ್ತಾನೆ. ಅಯ್ಯೋ ಯಾವುದು ರೆಕಾರ್ಡೇ ಆಗ್ತಿಲ್ಲ. ಅವ್ನು ಹಾಗಂತಿರುವಾಗ ರೋಹಿಣಿ, ಏನಾಯ್ತು ಮನೋಜ್ ಅಂತಾಳೆ. ಯಾವುದು ರೆಕಾರ್ಡ್ ಆಗ್ತಿಲ್ಲ ರೋಹಿಣಿ, ಸುಮ್ಮನೆ ವಿಡಿಯೋ ಓಡ್ತಿದೆ ಅಷ್ಟೇ ಅಂತಾನೆ. ಆಗ ರೋಹಿಣಿ ರಾಜಾರಾಣಿ ಹತ್ರ ಬಂದ್ಬಿಟ್ಟು, ನೀವೇ ತಾನೇ C C T V off ಮಾಡಿರೋದು, ಎಷ್ಟು ದಿವಸದಿಂದ ಪ್ಲಾನ್ ಮಾಡ್ತಿದ್ದೀರಾ, ದುಡ್ಡನ್ನೆಲ್ಲ ನೀವೇ ತಾನೇ ಎತ್ಕೊಂಡಿರೋದು ಅಂತ ಕೇಳ್ತಾಳೆ. ಮೇಡಮ್, ಆ ಸಿ ಸಿ ಟಿ ವಿನ ಹೇಗೆ ಆಫ್ ಮಾಡೋದು ಅಂತಲೂ ನನಗೆ ಗೊತ್ತಿಲ್ಲ ಹಾಗಂತ ರಾಜ ಹೇಳ್ತಿರುವಾಗ ರಾಣಿ, ಅಕ್ಕ ನಾವು ನಿಜವಾಗ್ಲೂ ಕಳ್ಳರಲ್ಲ ಅಕ್ಕ, ಪ್ಲೀಸ್ ಅಕ್ಕ ನಮ್ಮನ್ನ ನಂಬಿ ಅಕ್ಕ ಅಂತ ಬೇಡ್ಕೋತಾ ಇರ್ತಾಳೆ. ಆಗ ಸೂರ್ಯ, ಲೇ ಅವ್ರು ಇಲ್ಲೇ ಇರ್ತಾರೆ ಅಂತ ಹೇಳ್ತಿದೀಯಾ, ಅವರು ದುಡ್ಡು ಇಟ್ಕೊಂಡಿದ್ರೆ ಇಷ್ಟೊತ್ತು ಇಲ್ಲಿರ್ಬೇಕಾಗಿತ್ತಾ? ಒಂದು ದುಡ್ಡನ್ನ ನೀನೇ ಎತ್ಕೊಂಡು ಮರ್ತೋಗಿರ್ತೀಯ. ನಿನ್ ಲಾಕರಲ್ಲಿ ತಾನೇ ದುಡ್ಡು ಕಾಣದೇ ಇರೋದು, ಚೆನ್ನಾಗಿ ಯೋಚನೆ ಮಾಡು. ನೀನು ದುಡ್ಡನ್ನೇ ಇಟ್ಟಿಲ್ಲ ಅಥವಾ ಇಟ್ಟಿರೋ ದುಡ್ಡನ್ನ ತಗೊಂಡು ಮರ್ತೋಗಿದೀಯಾ, ಚೆನ್ನಾಗಿ ಯೋಚನೆ ಮಾಡು ಅಂತ ಸೂರ್ಯ ಹೇಳ್ತಿರುವಾಗ ಮನೋಜ, ಏ ಅವತ್ತು ಕಲೆಕ್ಷನ್ ಮಾಡಿ ನಾನು ತಾನೇ ಲಾಕರ್ನಲ್ಲಿ ಇಟ್ಟಿದ್ದು, ಅದನ್ನು ಓಪನೇ ಮಾಡಿಲ್ಲ ಅಂತಾನೆ ಮನೋಜ. ಇವರಿಬ್ಬರೇ ಇದನ್ನ ಕದ್ದಿರೋದು ಅನ್ನೋವಾಗ ಮೀನಾ ಹೇಳ್ತಾಳೆ, ಇವ್ರೇನಾದ್ರೂ ಕಳ್ತನ ಮಾಡಿದ್ರೆ ಇಲ್ಲಿ ಯಾಕಿರ್ತಿದ್ರು, ಆ ದುಡ್ಡನ್ನ ತಗೊಂಡು ಇಷ್ಟೊತ್ತು ಕಾಲೇ ಹೊರಟೋಗ್ತಿದ್ರು ಅಂತಾಳೆ. ಆಗ ರೋಹಿಣಿ, ಮೀನಾ ಡೌಟ್ ಬರಬಾರ್ದು ಅಂತ ದಿನ ಇದ್ದೋಗ್ಬೋದು ಅಂತ ಅನ್ಕೊಂಡಿರ್ಬೋದಲ್ವಾ ಅಂತಾಳೆ. ಆಗ ಸೂರ್ಯ, ನಾವ್ಯಾಕೆ ಸುಮ್ಮನೆ ಮಾತಾಡಬೇಕು, ಪೊಲೀಸಿಗೆ ಫೋನ್ ಮಾಡ್ತೀನಿ, ಆಗ ಅವರೇ ಬಂದು ವಿಚಾರಣೆ ಮಾಡಲಿ ಅಂತಾನೆ. ಸೂರ್ಯ ಫೋನ್ ತೆಗೆದು ಪೊಲೀಸಿಗೆ ಫೋನ್ ಮಾಡ್ತಿರುವಾಗ ರಾಜ ಹೇಳ್ತಾನೆ, ಹಣ ಬೇಡ ಅಣ್ಣ, ಪೊಲೀಸ್ ಏನಾದರೂ ಬಂದರೆ ಮೊದಲು ಡೌಟ್ ಪಡೋದೇ ನಮ್ಮ ಮೇಲೆ, ನಾವು ದುಡ್ಡನ್ನ ತಗೊಂಡಿಲ್ಲ ಅಣ್ಣ, ನಮ್ಮ ನಂಬಿ ಅಣ್ಣ ಅಂತ ಹೇಳ್ತಿರ್ತಾನೆ. ಪೊಲೀಸ್ಗೆ ಎಲ್ಲಿ ಫೋನ್ ಮಾಡ್ಬಿಡ್ತಾನೋ ಸೂರ್ಯ ಅಂತ ಭಯ ಪಟ್ಕೊಂಡಿದ್ದ ರೋಹಿಣಿ ಮತ್ತೆ ತನ್ನ ಡ್ರಾಮಾ ಸ್ಟಾರ್ಟ್ ಮಾಡ್ತಾಳೆ. ಮನೋಜ್, ಪೊಲೀಸ್ಗೆಲ್ಲ ಫೋನ್ ಮಾಡೋದು ಬೇಡ ಮನೋಜ್, ಈಗ ತಾನೇ ನಾವು ಬಿಸ್ನೆಸ್ಸಲ್ಲಿ ಡೆವಲಪ್ ಆಗ್ತಿದ್ದೀವಿ, ನಮ್ಮ ಬಿಸ್ನೆಸ್ ಹಾಳು ಮಾಡಬೇಕು ಅಂತಾನೆ ಸೂರ್ಯ ಈ ಥರ ಎಲ್ಲ ಮಾಡ್ತಿರೋದು ಅಂತಾಳೆ. ಆಗ ಅಲ್ಲೇ ಇದ್ದಂಥ ಮೀನಾ, ಏನು ನಮಗೆ ಇದೇ ಕೆಲಸ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ, ಅವರು ನಿಮಗೋಸ್ಕರನೇ ತಾನೇ ಇದನ್ನೆಲ್ಲ ಮಾಡ್ತಿರೋದು, ನೀವು ಸುಮ್ಮನೆ ಇದ್ಬಿಡಿ, ಯಾರ ಜೊತೆನೂ ಮಾತಾಡೋಕೆ ಹೋಗ್ಬಿಡಿ, ಅವ್ರು ಏನಾದರೂ ಮಾತಾಡ್ಕೊಳ್ಳಿ ಅಂತಾಳೆ. ಪಾರ್ಲರಮ್ಮ, ನಾನೇನು ಇಲ್ಲೇ ನಾಡೆ ಹೇಳ್ತಿದ್ದೀನಾ, ಲೇ ನೀನೇನಾದರೂ ಮಾಡ್ಕೊಳ್ಳೋ, ಇವ್ರಿಗೆ ದುಡ್ಡು ಕೊಟ್ಬಿಡು, ನಾವೆಲ್ಲರೂ ಹೊರ್ಟೋಗ್ತೀವಿ ಅಂತ ಹೇಳ್ತಾನೆ. ಲೇ ನಾನು ದುಡ್ಡೇ ಕಾಣ್ತಿಲ್ಲ ಅಂತ ಹೇಳ್ತಿದ್ದೀನಿ ಅಂತ ಮನೋಜ ಹೇಳ್ತಿರೋವಾಗ, ಲೇ ಅದು ನಿನ್ನ ಸಮಸ್ಯೆ ಕಣೋ, ದುಡ್ಡು ಕಟ್ಟಿರೋರಿಗೆ ಮತ್ತೆ ತಿರುಗಿ ದುಡ್ಡು ಕೊಡ್ಬೇಕು ತಾನೆ. ಸೂರ್ಯ ಹಾಗಂತಿರುವಾಗ ಮನೋಜ, ಲೇ ನೀವೇ ತಾನೇ ದುಡ್ಡು ಎತ್ಕೊಂಡಿರೋದು, ಒಂದು ವಾರ ಟೈಮ್ ಕೊಡ್ತೀನಿ, ಮತ್ತೆ ಆ ದುಡ್ಡನ್ನ ತಂದು ವಾಪಸ್ ಕೊಡಬೇಕು. ಅವರು ವಿಚಾರಣೆ ಮಾಡೋ ರೀತಿಲಿ ವಿಚಾರಣೆ ಮಾಡಿದ್ರೆ ನೀವೇ ಎಲ್ಲ ಸತ್ಯನೂ ಬಾಯ್ಬಿಡ್ತೀರಾ. ಮೊದಲು ನೀವಿಬ್ರು ಕೆಲಸ ಬಿಟ್ಟೋಗಿ, ಇವ್ರು ಹೇಳ್ದಾಗೆ ಒಂದು ವಾರದಲ್ಲಿ ದುಡ್ಡು ತಂದು ಕೊಡಬೇಕು. ನಿಮ್ಮಿಬ್ರು I D proof ಇಲ್ಲೇ ಇರೋದು, ತಪ್ಪಿಸ್ಕೊಂಡಂತೂ ನೀವೆಲ್ಲೂ ಓಡೋಗೋಕ್ಕಾಗಲ್ಲ. ಪೊಲೀಸ್ಗೆ ಏನಾದರೂ ಕಂಪ್ಲೇಂಟ್ ಕೊಟ್ರೆ ನಿಮ್ಮನ್ನ ಹುಡ್ಕೊಂಡು ಕರ್ಕೊಂಡು ಬರ್ತಾರೆ, ನೆನ್ಪಿಟ್ಕೊಳ್ಳಿ ಅಂತ ರೋಹಿಣಿ ರಾಜಾರಾಣಿಗೆ ಹೇಳ್ತಿರೋವಾಗ, ಅಕ್ಕ ಅಕ್ಕ ನಮ್ಮನ್ನ ನಂಬಿ ಅಕ್ಕ, ನಾವು ಆ ರೀತಿ ಎಲ್ಲ ಮಾಡಿಲ್ಲ ಅಂತ ಕೇಳ್ಕೊತಿರ್ತಾಳೆ. ಹೋಗಿ ಅಂತ ಹೇಳಿದ್ನಲ್ಲ ಹೋಗಿ ಅಂತೇಳಿ ರೋಹಿಣಿ ರಾಣಿನ ಜೋರಾಗಿ ತಳ್ಬಿಡ್ತಾಳೆ. ಅವರಿಬ್ರು ಅಲ್ಲಿಂದ ಹೊರಟೋಗ್ತಾರೆ. ಏಯ್ ಇವ್ರು ದುಡ್ಡಿಗೇನೋ ಮಾಡ್ತೀಯ ಅಂತ ಸೂರ್ಯ ಕೇಳ್ತಿರುವಾಗ, ಬೇರೆ ಏನೋ ಮಾಡೋಕ್ಕಾಗುತ್ತೆ, ನನ್ನ ಅಕೌಂಟಿಂದ ದುಡ್ಡು ಹಾಕ್ತೀನಿ ಬಿಡು ಆಮೇಲೆ ಅಂತಾನೆ ಮನೋಜ. ಆಮೇಲೆಲ್ಲ ದುಡ್ಡು ಹಾಕೋದು ಬೇಡಪ್ಪ, ನೀನ್ ಈಗಲೇ ಹಾಕ್ಬೇಕು ದುಡ್ಡನ್ನ ಅಂತ ಸೂರ್ಯ ಕೇಳ್ತಾನೆ. ಆಗ ಮನೋಜ, ಎಲ್ಲ ನನ್ನ ಕರ್ಮ ಕಣೋ, ನನ್ನ ಜೊತೆಲಿ ಹುಟ್ಟೋನು ಸರಿ ಇಲ್ಲ, ನನ್ನ ಹತ್ರ ಕೆಲ್ಸಕ್ಕೆ ಬಂದವರು ಸರಿ ಇಲ್ಲ ಹಾಗಂತ ಹೋಗಿ ಮನೋಜ ಫೋನ್ ತಗೊಂಡ್ ಬರ್ತಾನೆ. ನಿಮ್ ನಂಬರ್ ಹೇಳಿ ಅಂದ್ಬಿಟ್ಟು ಅವರಿಬ್ರಿಗೂ ದುಡ್ಡು ಕಳಿಸ್ತಾನೆ. ಬಂದಿತಾ ಅಕ್ಕ ನೋಡಿ ಅಂತ ಹೇಳ್ತಾನೆ ಸೂರ್ಯ. ಆ ಬಂದಿದೆ ಅಂತ ಅವರಿಬ್ರು ಹೇಳುವಾಗ, ಅಕ್ಕ ಮೊದಲು ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಕಟ್ಟಿ ಅಂತ ಮೀನಾ ಹೇಳ್ತಾಳೆ. ಸರಿ ಅಂತ ಹೇಳಿ ಅವರಿಬ್ರು ಅಲ್ಲಿಂದ ಹೊರಟೋಗ್ತಾರೆ. ನನಗೆ ಯಾಕೆ ರೋಹಿಣಿ ಹೀಗಾಗ್ತಿದೆ, ನಾನು ಯಾರನ್ನ ನಂಬಿದ್ರು ನನ್ನನ್ನೇ ಏಮಾರಿಸ್ತಿದ್ದಾರೆ ಹಾಗಂತ ಮನೋಜ ಹೇಳುವಾಗ ಸೂರ್ಯ, ಇದನ್ನೇ ಕಣಲೇ ಹೇಳೋದು ಕರ್ಮ ಅಂತ, ಅಪ್ಪನ ದುಡ್ಡ ಎತ್ಕೊಂಡು ಏಮಾರಿಸಿ ಓಡೋದೆ ನೋಡು, ಆ ಕರ್ಮನೇ ನಿನ್ನ ಹತ್ರ ಸುತ್ತಿ ಸುತ್ತಿ ಬರ್ತಾನೆ ಇದೆ ಅಂತಾನೆ ಸೂರ್ಯ. ಮೀನಾ, ನಾವೀಗಾಗಲೇ ಪ್ರಾಬ್ಲಮಲ್ಲಿ ಇದ್ದೀವಿ, ಸೂರ್ಯ ಅವ್ರನ್ನ ಇಲ್ಲಿಂದ ಕರ್ಕೊಂಡೋಗಿ ಅಂತಾಳೆ ರೋಹಿಣಿ. ಬನ್ನಿ ನಾವು ಹೋಗೋಣ ಅಂತ ಮೀನಾ ಸೂರ್ಯನ ಕರ್ಕೊಂಡೋಗ್ತಿರುವಾಗ ಸೂರ್ಯ ಮತ್ತೆ ವಾಪಸ್ ಬಂದು, ಏನೋ ಓದಿರೋ ಮುಟ್ಟಾಳ, ಇದೇನಾ ನೀನು ಶೋರೂಮ್ ನೋಡ್ಕೋತಿರೋ ಚಂದ, ಅಪ್ಪನೇ ತಾನೇ ಶೋರೂಮಲ್ಲಿ ಲೆಕ್ಕಾಚಾರ ನೋಡ್ಕೊಳ್ಳೋದು, ನೀನು ಮನೆಗೆ ಬಾ ನಿನ್ಗೈತೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಮನೋಜ ಒಂದ್ ಕಡೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತಾನೆ. ಮನೋಜನ್ ಕತೆ ಏನಾಗುತ್ತೆ ಅಂತ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.